Hi friends, welcome to Prashantha Mana channel. ನಾನು ನಿಮ್ಮ ಪ್ರಶಾಂತ್. ಈ ದಿನ ನಾನು ಮಂಜು ಮುಸುಕಿದ ಹಾದಿ ಅನ್ನೋ ಒಂದು ಕಾದಂಬರಿ ಬಗ್ಗೆ ರಿವ್ಯೂ ಕೊಡ್ತಾ ಇದ್ದೀನಿ. ಇದು ಮೂರು ಮುದ್ರಣ ಕಂಡಿದೆ ಫ್ರೆಂಡ್ಸ್. ಇದನ್ನು ವಿದ್ಯಾ ರೆಡ್ಡಿಯವರು ಬರೆದಿದ್ದಾರೆ. ಇದನ್ನು ನೀವು ನೋಡ್ಬೋದು ಫ್ರೆಂಡ್ಸ್. ಇಲ್ಲಿ ನಿಸರ್ಗ ಪಬ್ಲಿಕೇಶನ್ಸ್ ಗೋಕಾಕಿನವರು ಇದನ್ನು ಪಬ್ಲಿಷ್ ಮಾಡಿದ್ದಾರೆ. ಇದರ ಬೆಲೆ ನೂರ ಎಪ್ಪತ್ತು ರೂಪಾಯಿಗಳು. ಹಾಗೂ ಇದು ಸುಮಾರು ಒಂದು ಹತ್ತು ಅಧ್ಯಾಯಗಳನ್ನ ಹೊಂದಿದೆ ಫ್ರೆಂಡ್ಸ್. ಈ ಕಾದಂಬರಿ ವಿದ್ಯಾರೆಡ್ಡಿಯವರು ನನಗೆ ತುಂಬ ಪ್ರೀತಿಯಿಂದ ಮೊಬೈಲ್ ಮೂಲಕ ಕಾಲ್ ಮಾಡಿ ಅಂಚೆ ಮೂಲಕ ಕಳಿಸಿದ್ರು ಫ್ರೆಂಡ್ಸ್. ತುಂಬಾ ಖುಷಿಯಾಯಿತು, ಯಾಕಂದರೆ ಇದು ವಿದ್ಯಾರೆಡ್ಡಿಯವರ ಒಂದು ಚೊಚ್ಚಲ ಕಾದಂಬರಿ. ಸುಮಾರು ಪ್ರಶಸ್ತಿ ಕೂಡ ಈ ಕಾದಂಬರಿಗೆ ಬಂದಿದೆ ಫ್ರೆಂಡ್ಸ್. ಅದು ತುಂಬ ಹೆಮ್ಮೆ ಪಡುವಂಥ ವಿಷಯ. ಅದರ ವಿವರನ ನೀವು ಪುಸ್ತಕದ ಕೊನೆಯ ಭಾಗದಲ್ಲಿ ಅವರು ಲೇಖಕರ ಪರಿಚಯ ಅಂತ ಬರೆದಿದ್ದಾರೆ. ವೃತ್ತಿಯಲ್ಲಿ ವಿದ್ಯಾರೆಡ್ಡಿ ಮೇಡಮ್ ಅವರು ಒಂದು ಕನ್ನಡ ಪ್ರಾಧ್ಯಾಪಕರಾಗಿದ್ದರೂ ಕೂಡ ಅವರು ಸಮಾಜಮುಖಿ ಕೆಲಸದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಅವರ ಅಂದಗಾತಿ ಅನ್ನೋ ಕವನ ಸಂಕಲನ ಅವರ ಮೊದಲನೇ ಕೃತಿ ಅಂತ ಹೇಳ್ಬೋದು. ಇಲ್ಲಿ ನಿಮಗೆ ನೋಡ್ಬೋದು ಫ್ರೆಂಡ್ಸ್, ಅವ್ರಿಗೆ ಎಷ್ಟೊಂದು ಪ್ರಶಸ್ತಿಗಳು ಮೊದಲನೇ ಕಾದಂಬರಿಗೆ ಬಂದಿದೆ ಅಂತ. ಆಜೂರ ಅನ್ನೋ ಪ್ರಶಸ್ತಿ ಬಂದಿದೆ, ಹಾಗೂ ಇದಕ್ಕೆ ಇನ್ನೊಂದು ಬಂದಿದೆ. ಅದೇನಂದರೆ ನೀವು ಇಲ್ಲಿ ನೋಡ್ಬೋದು, ಕೆ ಶಿವ ಶಿವರಾಮ್ ಕಾರಂತ್ರವರ ಒಂದು ಪ್ರಶಸ್ತಿ ಕೂಡ ಬಂದಿದೆ ಅವರಿಗೆ. ಹಾಗೂ ಇವರ ಸಮಾಜಮುಖಿ ಕೆಲಸಗಳಿಗೆ ಸುಮಾರು ಅವರಿಗೆ ಪ್ರಶಸ್ತಿಗಳು ಬರೆದಿದೆ. ಅದನ್ನೆಲ್ಲ ಇಲ್ಲಿ ಅವರು ದಾಖಲಿಸಿದ್ದಾರೆ ಫ್ರೆಂಡ್ಸ್. ಹಾಗೂ ಇಲ್ಲಿ ನೀವು ನೋಡ್ಬೋದು, ಮುನ್ನುಡಿನೂ ಕೂಡ ಮೇಡಮ್ ಅವರಿಗೆ ತುಂಬ ಪ್ರೀತಿಯಿಂದ ಅವರ ಸ್ನೇಹಿತರು ಇವರೆಲ್ಲ ಬರೆದಿದ್ದಾರೆ ಫ್ರೆಂಡ್ಸ್. ಇದನ್ನೆಲ್ಲ ನೀವು ಓದಿ. ಕೊನೆ ಈ ಕತೆ ಹೇಗೆ ಪ್ರಾರಂಭ ಆಗುತ್ತೆ ಅಂದರೆ, ನರಸಾಪುರ ಅನ್ನೋ ಒಂದು ಊರಿನಲ್ಲಿ ಈ ಕತೆ ಪ್ರಾರಂಭ ಆಗುತ್ತೆ. ಇಲ್ಲಿ ನಿಂಗಪ್ಪ ಅನ್ನೋನು ಒಂದು ಊರಿನಲ್ಲಿ ಮಾಟ ಮಂತ್ರ ಮಾಡಿ ಜನಗಳಿಗೆ ಮೋಸ ಮಾಡಿ ಒಂದು ಕೆಟ್ಟ ಉದ್ದೇಶ ಇಟ್ಕೊಂಡು ಹಣ ಸಂಪಾದಿಸ್ತಾ ಇರ್ತಾನೆ. ಅವನು ಮೊದಲಿಗೆ ಒಂದು ಚಿಕ್ಕ ಬಾಡಿಗೆ ಮನೇಲಿರ್ತಾನೆ. ಅವನು ಹಾಗೆ ದುಡ್ಡು ಮಾಡ್ತಾ ಮಾಡ್ತಾ ಒಂದು ಬಂಗ್ಲೆಗಳನ್ನ ಕಟ್ತಾ ಕಟ್ತಾನೆ. ಅವನ ಕೆಲಸನ ನೋಡಿ ಜನಕ್ಕೆಲ್ಲ ಗೊತ್ತಾಗುತ್ತೆ ಇವನು ತುಂಬ ಕೆಟ್ಟ ಮನುಷ್ಯ ಅಂತ ಹೇಳ್ಬಿಟ್ಟು ಆ ಊರಿಂದ ಅವನ್ನ ಓಡಿಸ್ತಾರೆ. ಅಲ್ಲಿಂದ ಅವನು ಈ ನರಸಾಪುರಕ್ಕೆ ಬಂದು ಅವನು ಅಲ್ಲಿ ಏನು ಮಾಡ್ತಾನೆ ಅಂದರೆ ಮತ್ತೆ ಅದೇ ಚ ಹಳೆ ಚಾಳಿನೇ ಅವನು ಮುಂದುವರಿಸ್ತಾನೆ. ಇವನಿಗೆ ಭೀಮವ್ವ ಅಂತ ಹೆಂಡತಿ ಇರ್ತಾಳೆ, ಮೂರು ಜನ ಮಕ್ಕಳು. ಮೊದಲನೇವಳು ಮಾಲಾ, ಎರಡನೇವಳು ಶೀಲಾ, ಹಾಗೂ ಕೊನೆಯವನು ಸುಖದೇವ ಅಂತ. ಈ ಮಾಲಾ ಅನ್ನೋಳು ಯಾವಾಗಲೂ ಅವಳ ಸೌಂದರ್ಯದ ಬಗ್ಗೆನೇ ಅವಳಿಗೆ ಕಾಳಜಿ ಇರುತ್ತೆ. ಅಪ್ಪ ಅಮ್ಮವ್ರ ಬಗ್ಗೆ ಅವಳಿಗೆ ಅಷ್ಟು ಒಂದು ಕನಿಕರ ಆಗಿ ಪ್ರೀತಿಯಾಗಿರಲ್ಲ. ಶೀಲಾ ಮಾತ್ರ ಮನೇಲಿರೋ ಒಂದು ಸಮಸ್ಯೆ ಆಗಲಿ ಏನೇ ಒಂದು ಕಷ್ಟಕ್ಕೂ ಒಂದು ಮರುಗ್ತಾ ಇರ್ತಾಳೆ. ಸುಖದೇವ ಎಂದಿನಂತೆ ಮುದ್ದಿನ ಮಗನಾಗಿ ಅವನು ಯಾವುದೇ ಒಂದು ಜವಾಬ್ದಾರಿ ತಗೊಳ್ದಲೆ ಸ್ನೇಹಿತರ ಜೊತೆ ಯಾವಾಗಲೂ ಆರಾಮಾಗಿ ಮೋಜು ಮಸ್ತಿ ಮಾಡ್ತಾ ಇರ್ತಾನೆ. ಹೀಗೆ ಕಾಲ ಕಳೆದಂತೆ ಎಲ್ಲರಿಗೂ ಒಂದು ಕೆಟ್ಟ ಟೈಮ್ ಬರೋ ಥರನೇ ನಿಂಗಪ್ಪನಿಗೂ ಕೂಡ ಒಂದು ಕೆಟ್ಟ ಟೈಮ್ ಬಂದು ಅವನು ಹಾಸಿಗೆ ಹಿಡಿತಾನೆ. ಅವನ ಜೀವನ ಇನ್ನೇನು ಹೋಗುತ್ತೆ ಅನ್ನುವಾಗ ಶೀಲಾ ಎಚ್ಚೆತ್ಕೊಂಡು ನಮ್ಮಪ್ಪನ ಹೇಗಾರು ಮಾಡಿ ನಾನು ಉಳಿಸ್ಕೊಬೇಕು ಅಂತ ಒಂದು ಒಂದು ಒಳ್ಳೆ ಉದ್ದೇಶದಿಂದ ಮನೇನ ಒಂದು ಆಸ್ತಿ ಪತ್ರನ ಒಬ್ಬ ಪಕ್ಕದ ಊರಿನ ಒಬ್ಬ ಶೆಟ್ಟರ ಹತ್ರ ಒಂದು ಏನಂತಾರೆ ಪ್ರೂಫ್ ಕೊಟ್ಟು ಅವಳು ಸಾಲ ತಗೊಳ್ತಾಳೆ. ಇಷ್ಟೊಂದೆಲ್ಲ ದುಡ್ಡು ಅವಳು ತಗೊಂಡು ಅವ್ರ ಅಪ್ಪನ ಒಂದು ಆಸ್ಪತ್ರೆಗೆ ಅಡ್ಮಿಟ್ ಮಾಡಿದ್ರು ಕೂಡ ಏನೋ ಒಂದು ಉಪಯೋಗ ಆಗಲ್ಲ, ಯಾಕಂದರೆ ಅವರಪ್ಪ ತೀರೋಗ್ತಾನೆ. ಹಾಗೆ ಭೀಮವ್ವನು ಕೂಡ ಹಾಸಿಗೆ ಹಿಡ್ದು ಅವಳು ತೀರೋಗ್ತಾಳೆ. ಮುಂದೆ ಏನು ಮಾಡಬೇಕು ಅಂತ ಗೊತ್ತಾಗ್ದಲ್ಲೇ ಶೀಲಾ ಏನು ಮಾಡ್ತಾಳೆ, ಅವ ಒಂದಿನ ಅವ್ರ ಅಕ್ಕನ್ನ ಅವಳು ಆ ಶೆಟ್ರ ಮನೆಗೆ ಹೋಗ್ಬೇಕಾದ್ರೆ ಮೀಟ್ ಮಾಡಿರ್ತಾಳೆ. ಸೊ ಅಕ್ಕ ಭಾವನ ಮನೆಗೆ ಹೋದರೆ ತನ್ನ ಏನೋ ಕಷ್ಟನೆಲ್ಲ ಹೇಳ್ಕೊಂಡು ಅವಳಿಗೆ ಏನಾದ್ರು ಸಹಾಯ ಸಿಡು ಸಿಗಬಹುದು ಅಂತ ಒಂದು ಉದ್ದೇಶದಿಂದ ಅವಳಲ್ಲಿ ಹೋಗ್ತಾಳೆ. ಆದರೆ ಅವ್ರ ಅಕ್ಕನ ಜೀವನನೇ ಒಂದು ಏನಂತಾರೆ ವಿಚಿತ್ರವಾಗಿರುತ್ತೆ. ಅದೇನಾಗಿರುತ್ತೆ ಅನ್ನೋದನ್ನು ನೀವು ಓದಿ ಫ್ರೆಂಡ್ಸ್. ತುಂಬಾ ಒಂದು ಮನಸ್ಸಿಗೆ ಮುಟ್ಟುವಂಥ ಕತೆ. ಈ ಮಾಲಾ ಮತ್ತು ಶೀಲಾ ಅಂತ ಏನು ಅಕ್ಕ ತಂಗಿಯವರಿದ್ದಾರೆ, ಇವರು ಏನೋ ಒಂದು ಏನಂತಾರೆ ಡಿಫ್ರೆಂಟ್ ಡಿಫ್ರೆಂಟ್ ಒಂದು ಸನ್ನಿವೇಶದಲ್ಲಿ ಸಿಕ್ಕಾಕೊಳ್ತಾರೆ. ಇಬ್ಬರಲ್ಲಿ ಇವ ಇಬ್ಬರಲ್ಲಿ ಯಾರು ಸುಖವಾಗಿರ್ತಾರೆ ಅಥವಾ ಇಬ್ರಿಗೂ ಕಷ್ಟನೇ ಒಂದು ದಾರಿ ಆಗುತ್ತೆ ಅನ್ನೋದನ್ನು ನೀವು ಇಲ್ಲಿ ನೋಡಬೇಕು ಫ್ರೆಂಡ್ಸ್. ಹಾಗೂ ಈ ಕಾದಂಬರಿ ವಿಶೇಷತೆ ಏನು ಅಂದರೆ, ಇದು ಒಂದು ಹಳ್ಳಿಯಲ್ಲಿ ನಡೆಯೋ ಕತೆ ಆದ್ರೂ ಈಗಿನ ಜನರಿಗೂ ಕೂಡ ಇದು ಕನೆಕ್ಟ್ ಆಗುತ್ತೆ. ಹಾಗೂ ಒಬ್ಬ ಹೆಣ್ಣು ಮಗಳು ಪ್ರಪಂಚದಲ್ಲಿ ಒಬ್ಬಳೇ ಒಂಟಿ ಮಹಿಳೆ ಹೇಗೆ ಕಷ್ಟಪಡ್ತಾಳೆ, ಅವಳಿಗೆ ಎಷ್ಟೊಂದು ಶೋಷಣೆ ಆಗುತ್ತೆ ಅನ್ನೋದನ್ನ ಇಲ್ಲಿ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಹಾಗೂ ಎಲ್ಲ ಸಂಸಾರದಲ್ಲಿ ಏನು ಅಂದರೆ ಗಂಡು ಮಕ್ಕಳು ಅಂದರೆ ಎಲ್ಲರಿಗೂ ಪ್ರೀತಿ ಜಾಸ್ತಿ, ಅವರೇ ಎಲ್ಲ ಮುಂದೆ ಸಂಸಾರಗಳನ್ನ ನೋಡ್ಕೊಳ್ಳೋದು, ಅಪ್ಪ ಅಮ್ಮನ ನೋಡ್ಕೊಳ್ಳೋದು ಅಂತ ಒಂದು ಭ್ರಮೆಯಲ್ಲಿದ್ದಾರೆ. ಅದು ನಿಜ ವಾಸ್ತವತೆ ಏನು ಅನ್ನೋದನ್ನ ಇಲ್ಲಿ ಮೇಡಮ್ ತುಂಬ ಚೆನ್ನಾಗಿ ಹೇಳಿದ್ದಾರೆ. ಅದು ಏನು ಹೇಳ್ತಾರೆ, ನಮ್ಮ ಸುಖದೇವನ ಪಾತ್ರದಿಂದ ಆಗ್ಬೋದು, ಅಥವಾ ಮುಂದೆ ನೀವು ಮಾಲನ ಮಕ್ಕಳು ಅಥವಾ ಹೀಗೆ ಕತೆ ಓದ್ತಾ ನಿಮಗೆ ಅದು ನಿಮಗೆ ಒಂದು ಮನವರಿಕೆ ಆಗುತ್ತೆ ಫ್ರೆಂಡ್ಸ್. ಸೊ ಈ ಚೊಚ್ಚಲ ಕಾದಂಬರಿಗೆ ಮೇಡಮ್ ಅವರಿಗೆ ಒಂದು ಪ್ರೋತ್ಸಾಹ ನೀಡಿ, ಹೀಗೆ ಹೆಚ್ಚು ಹೆಚ್ಚು ಮೇಡಮ್ ಕನ್ನಡ ಜನತೆಗೆ ಒಂದು ಒಳ್ಳೊಳ್ಳೆ ಕಾದಂಬರಿಗಳನ್ನ ಬರೀಲಿ ಅಂತ ನಾವೊಂದು ಆಶಿಸ್ತೇವೆ. ಹಾಗೂ ಈ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮೂಲಕ ತಿಳಿಸಿ, ಹಾಗೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ. Thank you.